ಹಾಯ್ ಸ್ನೇಹಿತರೆ, welcome to Lakshmi Shivachari Vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು gajakarna, ಅದೇ ರೀತಿಯಾಗಿ antujadya ಅಂತ ಹೇಳಿ ಕರೀತಾರೆ. ಇನ್ನೊಂದು ಹೆಸರಲ್ಲಿ ತುಂಬ ಜನಪ್ರಿಯ ಹೆಸರಲ್ಲಿ ಇದನ್ನು hulukaddii ಅಂತ ಹೇಳಿ ಕರೀತಾರೆ. ಇದು ಬಂದು ಬೇಸಿಗೆ ಕಾಲದಲ್ಲಿ ತುಂಬಾ ಬರುತ್ತೆ ಪ್ರತಿಯೊಬ್ಬರಿಗೂ ಕೂಡ, ನನಗೂ ಕೂಡ ಆಗಿದೆ. ಸೊ ಇದನ್ನು ನಾನು ಹೇಗೆ ಕಂಟ್ರೋಲ್ ಮಾಡಿದೆ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಶೇರ್ ಮಾಡ್ತೀನಿ. ಈ ವಿಡಿಯೋ ಯಾರಿಗಾದರೂ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇನ್ನು ಹೊಸದಾಗಿ ಯಾರು ವಿಡಿಯೋ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಸೊ ಈ ಒಂದು ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತೀನಿ. ಈ hulukaddii ಅನ್ನೋದು ಬಂದು ತುಂಬ ಏನು ಅಂತ ಹೇಳ್ತೀವಿ ಅಂತ ಹೇಳಿದರೆ ಬೇಸಿಗೆಗಾಲದಲ್ಲಿ ತುಂಬ ಬರುತ್ತೆ. ಅದೇ ರೀತಿಯಾಗಿ ಸಿಕ್ಕಾಪಟ್ಟೆ ಉರಿ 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 ಅಂತಲೇ ಹೇಳ್ಬೋದು, ತಡ್ಕೊಳ್ಳೋಕ್ಕಾಗೋದಿಲ್ಲ. ಸೊ ಇದನ್ನು ನಾನು ಹೇಗೆ ಕಂಟ್ರೋಲ್ ಮಾಡಿದೆ ಅಂತ ಹೇಳಿದರೆ, ಈಗ ನಾನು ನಿಮಗೆ ಏನು ತೋರಿಸ್ತಾ ಇದ್ದೀನಲ್ಲ ಆಯಿಂಟ್ಮೆಂಟ್, ಈ ಆಯಿಂಟ್ಮೆಂಟ್, ಅದೇ ರೀತಿಯಾಗಿ ಈ ರೀತಿಯಾದಂತಹ ಒಂದು ಕಾಟನ್, ಈ ಎರಡರಿಂದ ಮಾತ್ರ ನಾನು ಹುಳ್ಕಡ್ಡಿನ ನಾನು ಕಡಿಮೆ ಮಾಡಿಕೊಂಡೆ ಅಂತಲೇ ಹೇಳ್ತೀನಿ. ನೋಡಿ, ನನ್ನ ಕಾಲಲ್ಲಿ ಯಾವ ರೀತಿ ಆಗಿತ್ತು ಅಂತ ಹೇಳಿದರೆ ಫುಲ್ ನನ್ನ ಫಿಂಗರ್ಸ್ ಮೇಲೆಲ್ಲ ಆಗಿಬಿಟ್ಟಿತ್ತು. ಸೊ ಇದನ್ನು ನಾನು ಫುಲ್ ಈಗಾಗಲೇ ಆಲ್ರೆಡಿ ಮಾದಿದೆ ಅಂತಲೇ ಹೇಳ್ತೀನಿ. ಆದರೂ ಕೂಡ ನಾನು ಅಪ್ಲೈ ಮಾಡ್ತಾ ಇರ್ತೀನಿ, ಯಾಕಂದರೆ ಅಷ್ಟು ಕೂಡ ಇರಬಾರ್ದು. ಯಾಕಂದರೆ ಸ್ವಲ್ಪ ಬಿಟ್ವಿ ಅಂತ ಹೇಳಿದರೆ ಮತ್ತೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಮತ್ತೆ ಇದನ್ನು ನಾನು ಅಪ್ಲೈ ಮಾಡ್ತೀನಿ. ಸೊ ಈ ಒಂದು ಆಯಿಂಟ್ಮೆಂಟಿಂದ ಅದೇ ರೀತಿ ಈ ಒಂದು ಕಾಟನ್ ತೊಗೊಂಡ್ಬಿಟ್ರೆ ಇದು ಫುಲ್ ನೀಟಾಗುತ್ತೆ. ಅದಕ್ಕಿಂತ ಮುಂಚೆ ನಾವು ಬಿಸಿನೀರಲ್ಲಿ ನೀಟಾಗಿ ವಾಶ್ ಮಾಡ್ಕೋಬೇಕಾಗತ್ತೆ ನಮಗೆ ಎಲ್ಲಿ hulukaddii ಆಗಿರುತ್ತೋ ಆ ಒಂದು ಪ್ಲೇಸನ್ನು. ಸೊ ನಾನು ಈ ರೀತಿಯಾಗಿ ಎಲ್ಲ ನೀಟಾಗಿ ಕ್ರೀಮ್ನ ಹಚ್ಕೊಂಡು ಇದನ್ನು ಕಾಟನಿಂದ ತುಂಬ ತೆಳುವಾಗಿ ನಾವೇನು ಮಾಡಬೇಕು, ರಬ್ ಮಾಡಬೇಕಾಗತ್ತೆ. ಎಲ್ಲಿ ನಮಗೆ hulukaddii ಆಗಿರುತ್ತೋ ಅಥವಾ gajakarna ಆಗಿರುತ್ತೋ ಅಲ್ಲಿ ಒಂದು ಕಾಟನ್ ತೊಗೊಂಡು ನೀಟಾಗಿ ತೆಳುವಾಗಿ ನಾವು ಏನು ಮಾಡಬೇಕಾಗತ್ತೆ, ರಬ್ ಮಾಡಿದ ಮೇಲೆ ಒಂದು ಸ್ವಲ್ಪ ಹೊತ್ತು ಅದು ಡ್ರೈ ಆಗಲಿಕ್ಕೆ ನಾವು ಬಿಡಬೇಕು. ಸೊ ಆಮೇಲೆ ಇದರಿಂದ ನಮಗೇನಾಗುತ್ತೆ ಅಂತ ಹೇಳಿದರೆ ಬೇಗ ಕಡಿಮೆ ಆಗುತ್ತೆ ಅಂತಲೇ ನಾನು ಹೇಳ್ತೀನಿ. ಸೊ ಇದೆ ಈ ಒಂದು ವಿಡಿಯೋ ನಿಮಗೆ ಯಾರಿಗೆಲ್ಲ ಇಷ್ಟ ಆಗಿದೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಇದು ನಾನು ಟ್ರಸ್ಟ್ ಮಾಡಿ ಹೇಳ್ತೀನಿ ಮತ್ತು ವಿತ್ ಎಕ್ಸ್ಪೀರಿಯೆನ್ಸಿಂದ ಈ ಒಂದು ಆಯಿಂಟ್ಮೆಂಟ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ. ಇದೇನು ತುಂಬ ಏನು ತುಂಬ ಕಾಸ್ಟ್ಲಿ ಏನಿಲ್ಲ, ಓನ್ಲಿ ಮೆಡ್ ಪ್ಲಸ್ಸಲ್ಲಿ ನಮಗೆ 50 ರುಪೀಲಿ ಸಿಗುತ್ತೆ ಅಷ್ಟೇ. Bye friends.